ನಿಮ್ಮ ಮನೆ ನಿಜವಾಗಿಯೂ ಶುದ್ಧವೇ ಅಥವಾ ಕೇವಲ ಸ್ವಚ್ಛವೆಂದು ಕಾಣುತ್ತಿದೆ? ಮನೆಯನ್ನು ಕೇವಲ ಸ್ವಚ್ಛಗೊಳಿಸುವುದರಿಂದ ಸಾಕಾಗುವುದಿಲ್ಲ. ಪಾಸಿಟಿವ್ ಎನರ್ಜಿ, ಆರೋಗ್ಯ ಮತ್ತು ಐಶ್ವರ್ಯವನ್ನು ಆಕರ್ಷಿಸಬಹುದು. ನಿಮಗೆ ಗೊತ್ತೇ? ಸರಿಯಾದ ಮನೆ ಶುದ್ಧತೆ ವಿಧಾನಗಳು ನಿಮ್ಮ ಜೀವನದಲ್ಲೇ ಬದಲಾವಣೆ ತರಬಹುದು. ಈ ವಿಡಿಯೋದಲ್ಲಿ ಮನೆಯ ಶುದ್ಧತೆ ಮತ್ತು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುವ ಇಪ್ಪತ್ತು ಗುಟ್ಟುಗಳನ್ನು ನಿಮಗೆ ತಿಳಿಸುತ್ತೇನೆ. ಕೊನೆಯವರೆಗೆ ವೀಕ್ಷಿಸಿ, ಏಕೆಂದರೆ ಈ ಸಣ್ಣ ಬದಲಾವಣೆಗಳು ನಿಮ್ಮ ಮನೆಯ ವಾತಾವರಣವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ಈಗಲೇ ಶುರು ಮಾಡೋಣ. ಒಂದು. ಪ್ರತಿದಿನ ಶುದ್ಧಗೊಳಿಸುವ ಅಭ್ಯಾಸ. ಪ್ರತಿದಿನ ಬೆಳಗ್ಗೆ ಮನೆ ಸಂಪೂರ್ಣವಾಗಿ ಸ್ವಚ್ಛವಾಗಬೇಕು. ಮನೆ ಸ್ವಚ್ಛಗೊಳಿಸುವುದು ನಿಗದಿತ ಸಮಯದಲ್ಲಿ ಮಾಡಬೇಕು. ಎರಡು. ಗಂಡಸಿನ ಕೋಣೆ ಮತ್ತು ಮಹಿಳೆಯರ ಕೋಣೆ ಪ್ರತ್ಯೇಕವಾಗಿ ಜೋಪಾನ. ಇದು ಮನೆಯ ಶುದ್ಧತೆಯನ್ನು ಕಾಯ್ದುಕೊಳ್ಳಲು ಸಹಾಯಕ. ಮೂರು. ಧೂಳು ಮತ್ತು ಕಸವನ್ನು ತೆಗೆದುಹಾಕುವುದು. ಪ್ರತಿದಿನ ಮನೆಯ ಪೀಠೋಪಕರಣಗಳು, ಬಾಗಿಲು, ಕಿಟಕಿಗಳು, ಇತರ ವಸ್ತುಗಳಿಂದ ಧೂಳನ್ನು ತೆಗೆದುಹಾಕಬೇಕು. ನಾಲ್ಕು. ಪೂಜಾ ಕೋಣೆಯ ಸ್ವಚ್ಛತೆ. ಪೂಜಾ ಕೋಣೆಯನ್ನು ಪ್ರತಿದಿನ ಗಂಗಾಜಲದಿಂದ ಶುದ್ಧಗೊಳಿಸಬೇಕು. ಅಷ್ಟೇ ಅಲ್ಲ, ದೀಪಗಳನ್ನು ಹಚ್ಚುವ ಮೊದಲು ಕೋಣೆಯ ಸ್ವಚ್ಛತೆ ಖಚಿತಪಡಿಸಿಕೊಳ್ಳಿ. ಐದು. ಮನೆಯ ಪ್ರವೇಶದ್ವಾರದ ಶುದ್ಧತೆ. ಮನೆಯ ಮುಖ್ಯ ಬಾಗಿಲು ಯಾವಾಗಲೂ ಸ್ವಚ್ಛವಾಗಿರಬೇಕು. ಅಲ್ಲದೆ ತುಳಸಿ ಗಿಡ ಅಥವಾ ಸುಗಂಧಭರಿತ ಹೂಗುಚ್ಛ ಇರಿಸಿಕೊಳ್ಳುವುದು ಉತ್ತಮ. ಆರು. ಅಗ್ನಿಮೂಲಗಳನ್ನು ನಿಜವಾದ ಜಾಗದಲ್ಲಿ ಇರಿಸುವುದು. ಗ್ಯಾಸ್ ಸ್ಟವ್, ದೀಪ, ಮೊಂಬತ್ತಿ ಇವುಗಳನ್ನು ನಿಗದಿತ ಮತ್ತು ಸುರಕ್ಷಿತ ಸ್ಥಳದಲ್ಲಿ ಇರಿಸಬೇಕು. ಏಳು. ಅಡುಗೆ ಮನೆಗೆ ವಿಶೇಷ ಶುದ್ಧತೆ. ಅಡುಗೆ ಮನೆಯಲ್ಲಿರುವ ಸ್ನಾನಗೃಹ ಚೆನ್ನಾಗಿ ತೊಳೆಯುವುದು. ದಿನವೂ ಸಿಂಕ್ನ ಪೈಪ್ ಸ್ವಚ್ಛಗೊಳಿಸುವುದು ಅಗತ್ಯ. ಎಂಟು. ಸ್ನಾನಗೃಹವನ್ನು ಪ್ರತಿದಿನ ಸ್ವಚ್ಛ ಮಾಡುವುದು. ನೈರ್ಮಲ್ಯಕ್ಕಾಗಿ ಪ್ರತಿದಿನ ಟಾಯ್ಲೆಟ್ ಕ್ಲೀನರ್ ಅಥವಾ ಪ್ರಾಕೃತಿಕ ತೈಲವನ್ನು ಉಪಯೋಗಿಸಬೇಕು. ಒಂಬತ್ತು. ಹಾಳಾದ ಅಥವಾ ಬೇಡದ ವಸ್ತುಗಳನ್ನು ವಿಲೇವಾರಿ ಮಾಡುವುದು. ಬೇಡವಾದ, ಹಾಳಾದ ಅಥವಾ ಉಪಯೋಗಿಸದ ವಸ್ತುಗಳನ್ನು ಮನೆಯಲ್ಲಿಟ್ಟು ಧೂಳಿಗೆ ತುತ್ತಾಗದಂತೆ ಕಸದ ಬುಟ್ಟಿಗೆ ಹಾಕಬೇಕು. ಹತ್ತು. ಧೂಪ ಮತ್ತು ಗಂಧದ ಬಳಕೆ. ಮನೆಯಲ್ಲಿ ಪ್ರತಿದಿನ ಧೂಪ ಅಥವಾ ಗಂಧ ಹಚ್ಚಿದರೆ ಪಾಸಿಟಿವ್ ಎನರ್ಜಿ ಹೆಚ್ಚುತ್ತದೆ. ಇಂತಹದೇ ಹೆಚ್ಚಿನ ಮಾಹಿತಿಗಳು ಬೇಕಿದ್ದರೆ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯ ಉಪಯುಕ್ತ ಮಾಹಿತಿಗಳನ್ನು ಪಡೆಯಿರಿ. ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಹನ್ನೊಂದು. ದ್ವಾರದ ಮುಂದೆ ಗೋಮೂತ್ರ ಅಥವಾ ಗಂಗಾಜಲ ಸಿಂಪಡಿಸಬಹುದು. ಇದು ಪವಿತ್ರತೆಯನ್ನು ಹೆಚ್ಚಿಸಿ ಮನೆಯ ಶುದ್ಧತೆಗೆ ಸಹಾಯ ಮಾಡುತ್ತದೆ. ಹನ್ನೆರಡು. ಮನೆಯ ಜಾಗವನ್ನು ಹಿತವಾಗಿ ವಿನ್ಯಾಸಗೊಳಿಸುವುದು.
ಮನೆಯು ಅನಾವಶ್ಯಕ ವಸ್ತುಗಳಿಲ್ಲದಂತೆ ಸರಳವಾಗಿ ವಿನ್ಯಾಸಗೊಳಿಸಬೇಕು. ಹದಿಮೂರು. ಬಟ್ಟೆಗಳನ್ನು ವಿಂಗಡಿಸಿ ಮನೆಯನ್ನು ಸ್ವಚ್ಛ ಇಡುವುದು. ಜಾಸ್ತಿ ಬಟ್ಟೆ ತಲೆ ಕೆಡಿಸಬಹುದು. ಅವಶ್ಯಕತೆ ಇರುವ ಬಟ್ಟೆಗಳನ್ನು ಮಾತ್ರ ಇಡುವುದು. ಹದಿನಾಲ್ಕು. ಹಾಳಾದ ಗಾಜಿನ ವಸ್ತುಗಳನ್ನು ತೆಗೆದುಹಾಕುವುದು. ಮನೆಯಲ್ಲಿರುವ ಹಾಳಾದ ಅಥವಾ ಒಡೆದ ಗಾಜಿನ ವಸ್ತುಗಳು ದುಷ್ಟಶಕ್ತಿಯನ್ನು ತರಬಹುದು. ಹದಿನೈದು. ಜಾಗ ಬದಲಾಯಿಸುವುದು. ಪ್ರತಿ ಆರು ತಿಂಗಳಿಗೊಮ್ಮೆ ಮನೆಯ ಒಳಾಂಗಣ ವಿನ್ಯಾಸವನ್ನು ಸ್ವಲ್ಪ ಬದಲಾಯಿಸಿ ಹೊಸ ಶಕ್ತಿಯನ್ನು ತರಬಹುದು. ಹದಿನಾರು. ನೆಲಕ್ಕೆ ನೀರು ಸುರಿಯಬಾರದು. ಮನೆಯ ಸ್ವಚ್ಛತೆಯಲ್ಲಿ ನೆಲಕ್ಕೆ ನೀರು ಸುರಿಯಬಾರದು. ಸ್ವಚ್ಛಗೊಳಿಸುವುದರಲ್ಲಿ ಪಾರದರ್ಶಕ ನೀರನ್ನು ಬಳಸಿ ಒರೆಸಬೇಕು. ಹದಿನೇಳು. ನೀರಿನ ಟ್ಯಾಂಕ್ ಮತ್ತು ಪೈಪ್ ಪರಿಶೀಲನೆ. ನೀರಿನ ಟ್ಯಾಂಕ್ ಅಥವಾ ಪೈಪಿನಲ್ಲಿ ಕಸ ಅಥವಾ ಕೀಟಗಳು ಬಂದಿದ್ದರೆ ಕೂಡಲೇ ಸ್ವಚ್ಛಗೊಳಿಸಬೇಕು. ಹದಿನೆಂಟು. ಮನೆಯ ಒಳಾಂಗಣದಲ್ಲಿ ಹೂಗಿಡಗಳ ಬಳಕೆ. ಮನೆಯೊಳಗೆ ಒಳ್ಳೆಯ ಉಸಿರಾಡುವ ಗಿಡಗಳನ್ನು ಇಡುವುದು ಶುದ್ಧತೆಗೆ ಸಹಕ ಸಹಾಯಕ. ಹತ್ತೊಂಬತ್ತು. ವಿಪರೀತ ಫರ್ನಿಚರ್ ಇರಬಾರದು. ಅಗತ್ಯವಿಲ್ಲದ ಪೀಠೋಪಕರಣಗಳು ಮನೆಯ ಶುದ್ಧತೆಗೆ ತೊಂದರೆ ಕೊಡಬಹುದು. ಇಪ್ಪತ್ತು. ವಾರದಲ್ಲಿ ಒಂದು ಬಾರಿ ಮನೆಯ ಅಂಗಳಕ್ಕೆ ನೀರನ್ನು ಸುರಿದು ಶುದ್ಧಗೊಳಿಸುವುದು. ಪ್ರಾಕೃತಿಕ ಶುದ್ಧತೆಗಾಗಿ ವಾರಕ್ಕೊಮ್ಮೆ ಮನೆಯ ಸುತ್ತಮುತ್ತಲಿನ ಪ್ರದೇಶವನ್ನು ನೀರಿನಿಂದ ಚೆನ್ನಾಗಿ ತೊಳೆಯಿರಿ. ಈ ವಿಧಾನಗಳನ್ನು ಅನುಸರಿಸಿದರೆ ನಿಮ್ಮ ಮನೆ ಸದಾ ಶುದ್ಧವಾಗಿರಬಹುದು.